ದಿನದಿಂದ ನಿದ್ದೆ ಇಲ್ಲದೆ ಆ ದಿನ ಮಲಗಿದೆ ನಾನು. ಇದೊಂದು ಮಾಡಿ ನೋಡಿ ನೀವು, ಎಫೆಕ್ಟ್ ಆದರೂ ಆಗ್ಬೋದು. ನನಗೆ ಎಫೆಕ್ಟ್ ಆಗಿದೆ, ಅದಕ್ಕೆ ನಿಮಗೆ ಹೇಳುವಂತ ನಾನು ಬಂದದ್ದು ಇವತ್ತು. ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಇವತ್ತು ನಾನು ಬ್ಯಾಕ್ ಪೈನಿನ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ನಂದು ಪಿಗ್ಮೆಂಟೇಷನ್ ವೀಡಿಯೋ ಎಲ್ಲ ಕೆಲ್ ತುಂಬ ಜನ ನೋಡಿದ್ದಾರೆ, ಹೇಳಿ ಹೇಳಿ ಅಂತ ಹೇಳ್ತಾರೆ. ನೋಡಿ, ನಾನು ನಂದು ನೋಡಿ ಸ್ವಲ್ಪ ಇದೆಲ್ಲ ಹೇಳಿದಲ್ವ, ಇದೆಲ್ಲ ಇದು ಚಿಕನ್ ಪಾಕ್ಸ್ ಇದ್ದು, ಇಲ್ಲಿ ಸ್ವಲ್ಪ ವೈಟ್ ವೈಟ್ ಆಗ್ತಾ ಉಂಟು. ನನಗೆ ಅಂದರೆ ಒಂದು ಮುಂಚಿನದ್ದೇ ವಿಡಿಯೋ ಅದನ್ನೇ ನೋಡ್ತಾ ಇದ್ದ ನೋಡ್ತಾ ಇದ್ದಾರೆ ಇನ್ನು ಕೂಡ, ಅದಕ್ಕೆ ಕಮೆಂಟ್ಸ್ ಮಾಡ್ತಿದ್ದಾರೆ ಪಿಗ್ಮೆಂಟೇಷನ್ ಬಗ್ಗೆ ಹೇಳಿ ಹೇಳಿ ಅಂತ. ಆನಂತರ ನಾನು ಎರಡು ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡ್ತಿಲ್ಲ ಅವರು. ನನ್ನ ಚಾನಲ್ಗೆ ಹೋಗಿ ಅಲ್ಲಿ ಮೇಲೆ ವೀಡಿಯೋಸು ಶಾರ್ಟ್ಸ್ ಎಲ್ಲ ಅಂತ ಉಂಟಲ್ಲ, ಅದನ್ನು ಪ್ರೆಸ್ ಮಾಡಿದರೆ ಅಲ್ಲಿ ಎಲ್ಲ ವೀಡಿಯೋಸು ಬರ್ತದೆ ನಿಮಗೆ. ಎಲ್ರಿಗೂ ಗೊತ್ತುಂಟು, ಅವರು ಯಾಕೆ ಹಾಗೆ ಕೇಳ್ತಾರೆ ಗೊತ್ತಿಲ್ಲ. ಇವತ್ತು ನಾನು ಬ್ಯಾಕ್ ಪೈನಿನ ಬಗ್ಗೆ ಹೇಳ್ತೇನೆ, ಯಾಕಂದರೆ ನನಗೆ ನನಗೆ ಬ್ಯಾಕ್ ಪೈನ್ ಇತ್ತು, ಎಷ್ಟೋ ವರ್ಷದಿಂದ ಬ್ಯಾಕ್ ಪೈನ್ ಇತ್ತು. ಮದುವೆಗೆ ಮುಂಚೆಯೇ ಬ್ಯಾಕ್ ಪೈನ್ ಇತ್ತು. ಅಂದರೆ ನಾನು ಚಿಕ್ಕ ಚಿಕ್ಕದಿರುವಾಗ ಬಿದ್ದದ್ದು, ಅದೇ ಒಂದು ಪ್ರಾಬ್ಲಮಿಂದ ನನಗೆ ಕೈಗೆಲ್ಲ ಬ್ಯಾಂಡೇಜೆಲ್ಲ ಹಾಕಿದರು ನಾನು ಚಿಕ್ಕದಿರುವಾಗ. ಮತ್ತು ಅದೊಂದು ನನಗೆ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಇರುವಾಗ ಸ್ಟಾರ್ಟ್ ಆಯಿತು ಬ್ಯಾಕ್ ಪೈನ್. ಅಲ್ಲಿ ಬ್ಯಾಕ್ ಪೈನೆಲ್ಲ ಕಾಲು ನೋವು ಶುರು ಆಯಿತು, ಅಂದರೆ ನಡಿಲಿಕ್ಕೆ ಆಗೋದಿಲ್ಲ ಹಾಗೆಲ್ಲ ಶುರುವಾಯಿತು. ನಾನು ಅದೆಲ್ಲ ಪುರಾಣ ಹೇಳಿದರೆ ಎಂಥ ಪುರಾಣ ಹೇಳ್ತೀ ಅಂತ ಹೇಳ್ತಾರೆ, ಹೇಳಲಿಕ್ಕೆ ಹೋಗೋದಿಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ತೇನೆ. ಆಮೇಲೆ ಆಮೇಲೆ ಮದುವೆ ಆದಮೇಲೆ ಎರಡು ಮಕ್ಕಳು ಆದಮೇಲೆ ಪುನಃ ಸ್ಟಾರ್ಟ್ ಆಯಿತು. ತುಂಬ ತುಂಬ ಅಂದರೆ ತುಂಬ ಪೇಯ್ನ್, ನಡಿಲಿಕ್ಕೆ ಆಗೋದಿಲ್ಲ. ಗಾಡಿಯಲ್ಲಿ ಗಾಡಿಯಲ್ಲಿ ಕೂತ್ರೆ ಕಾಲು ಕೆಳಗಿಡಲಿಕ್ಕೆ ಆಗೋದಿಲ್ಲ. ಹಸ್ಬೆಂಡ್ ಬಂದು ಒಂದು ಕಾಲು ಕೆಳಗಿಟ್ಟು ಮತ್ತೆ ನಾನು ಇಳಿತಿದ್ದೆ, ಹಾಗೆಲ್ಲ ಮಾಡ್ತಿದ್ರು. ಮತ್ತು ಡಾಕ್ಟರ್ ಹತ್ರ ಹೋಗಿ ಅವರು ಪೇಯ್ನ್ ಕಿಲ್ಲರ್ ಕೊಡ್ತಾ ಇದ್ದದ್ದು, ಯಾವಾಗಲೂ ಪೇಯ್ನ್ ಕಿಲ್ಲರೆಲ್ಲ ತಗೊಳ್ತಿದ್ದೆ ನಾನು. ಅದರಿಂದಾಗಿ ಅದರ ಕೂಡ ಎಫೆಕ್ಟ್ ಕೂಡ ಉಂಟು ನೋಡಿ ಪಿಗ್ಮೆಂಟೇಷನ್ಗೆ. ಅದು ಪೇಯ್ನ್ ಕಿಲ್ಲರೆಲ್ಲ ಒಳ್ಳೆಯದಲ್ಲಂತೆ. ಮತ್ತು ತುಂಬ ಸಲ ಆಯಿತು ನನಗೆ, ತುಂಬ ಸಲ ಅಂದರೆ ತುಂಬ ಸಲ ಬ್ಯಾಕ್ ಪೇಯ್ನ್ ಪ್ರಾಬ್ಲಮ್ ಆಯಿತು. ಅಂದರೆ ನಾನು ಅಳ್ತಾನೆ ಇರೋದು ಬ್ಯಾಕ್ ಪೇಯ್ನ್ ಆದರೆ. ಮತ್ತು ಎರಡು ಸಲ ಊರಲ್ಲಿ ಮಣಿಪಾಲದಲ್ಲಿ ಅಡ್ಮಿಟ್ ಆಗಿದ್ದೆ, ಎರಡು ಸಲ ಅಡ್ಮಿಟ್ ಆಗಿದ್ದೆ ಬ್ಯಾಕ್ ಪೇಯ್ನಿಗೆ. ಇಲ್ಲಿ ಡಾಕ್ಟ್ರ್ ಹೇಳಿದರು ಅದು ಆಪ್ರೇಷನ್ ಮಾಡಬೇಕಂತ. ಮತ್ತು ಯಾರೋ ಹೇಳಿದರು ಬ್ಯಾಕ್ ಪೇಯ್ನ್ ಇದೊಂದು ಆಪ್ರೇಷನ್ ಮಾಡಿ ಮಾಡಬೇಡ, ಬ್ಯಾಕ್ ಪೇಯ್ನ್ ಆಪ್ರೇಷನ್ ಮಾಡಿದರೆ ನೀನು ಬೆಡ್ಡಲ್ಲಿ ಇರ್ತೀಯ, ಬೆಡ್ಡಲ್ಲಿ ಮತ್ತೆ ಏಳಲಿಕ್ಕೆ ಆಗೋದಿಲ್ಲ ನಿನಗೆ, ಬ್ಯಾಕ್ ಪೇಯ್ನದ್ದು ಆಪ್ರೇಷನ್ ಒಂದು ಮಾಡಬೇಡ ಅಂತ ಹೇಳಿದರು. ಅದಕ್ಕೆ ನಾನು ಮತ್ತೆ ಊರಿಗೆ ಹೋಗಿ ಮಣಿಪಾಲದಲ್ಲಿ ತೋರಿಸಿ ಅಲ್ಲಿ ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ದವರು ಅಲ್ಲಿ. ಮತ್ತು ಆದರೂ ನನಗೆ ಇಲ್ಲಿ ಬಂದು ಹೆವಿ ಭಾರ ಎತ್ತಲಿಕ್ಕೆ ಆಗೋದಿಲ್ಲ. ಅಂದರೆ ಮಾರ್ಕೆಟಿಗೆ ಹೋದರೆ ಅದು ಬ್ಯಾಗೆಲ್ಲ ಹೀಗೆ ಎತ್ಕೊಂಡು ಬರಬೇಕಲ್ಲ, ಎತ್ಕೊಂಡು ಬರ್ತೇನೆ, ಬರುವಾಗ ಏನು ಪೇಯ್ನ್ ಆಗೋದಿಲ್ಲ. ಮತ್ತು ರಾತ್ರಿ ಮಲಗುವಾಗ ಸ್ಟಾರ್ಟ್ ಆಗ್ತದೆ ಪೇಯ್ನು, ಮಲಗಲಿಕ್ಕೆ ಆಗೋದಿಲ್ಲ, ಏನಿಲ್ಲ. ಮತ್ತು ನಾನು ಇದು ಪಿಗ್ಮೆಂಟೇಷನ್ಗೆ ಡಯಟ್ ಮಾಡಲಿಕ್ಕೆ ಶುರು ಮಾಡಿದೆಲ್ಲ, ಆ ನಂತರ ಎಲ್ಲ ಗುಣ ಆಗ್ತಾ ಬಂತು ನನಗೆ. ನನಗೆ ಜಾಸ್ತಿ ಇದು ನೋಡಲಿಕ್ಕೆ ಆಗೋದಿಲ್ಲ, ಆದರೂ ವಿಡಿಯೋ ಮಾಡ್ತಿದ್ದೇನೆ ನಿಮಗೆ. ಇದು ನಾನು ಯಾಕೆ ವಿಡಿಯೋ ಮಾಡಿದಂದರೆ, ನಂಗೆ ನಮ್ಮ ಲೈವಲ್ಲಿ ಒಂದು ಒಬ್ಬರು ಇದ್ದಾರೆ ಜಗ್ಗು ಅಂತ, ಅವರು ಅವರ ಹೆಂಡತಿ ಕೂಡ ಬ್ಯಾಕ್ ಪೇಯ್ನ್ ಅಂತೆ, ತುಂಬ ಜೋರು ಬ್ಯಾಕ್ ಪೇಯ್ನ್ ಇತ್ತಂತೆ. ಹಾಸ್ಪಿಟಲ್ಗೆ ಹೋಗಿ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಬಂದೆ ಅಂತ ಹೇಳಿದರು. ಅವರಿಗೆ ಮೊನ್ನೆ ಹೇಳಿದ್ದೆ ನಾನು, ಡಯಟ್ ಮಾಡಿ ಅಂತ ಹೇಳಿದ್ದೆ. ಪಿಗ್ಮೆಂಟೇಷನ್ಗೆ ಅದೆಲ್ಲ ತುಂಬ ಜಾಸ್ತಿ ಆಗ್ತದೆ, ಅದು ನನ್ನಿಂದ ಆಗೋದಿಲ್ಲ ಅಂತ ಹೇಳಿದರು. ಅದಕ್ಕೆ ನಮಗೆ ಆ ಡಯಟಿನಿಂದ ಪಿಗ್ಮೆಂಟೇಷನ್ ಮಾತ್ರ ಅಲ್ಲ, ಬ್ಯಾಕ್ ಪೇಯ್ನ್ ಕೂಡ ಹೋಗ್ತದೆ, ತುಂಬ ಕಾಯಿಲೆ ಎಲ್ಲ ಬರೋದು ಕ್ಲಿಯರ್ ಆಗ್ತದೆ. ಅದಕ್ಕೆ ನಾನು ಹೇಳೋದು, ಖಾಲಿ ಪಿಗ್ಮೆಂಟೇಷನ್ಗೆ ಅಂತ ಡಯಟ್ ಮಾಡಬೇಡಿ ನೀವು. ನಾನು ಎರಡು ವೀಡಿಯೋ ಮಾಡಿದ್ದೇನೆ ನೋಡಿ ಅದನ್ನು ಕೂಡ. ಅದೇ ಅವರಿಗೆ ಲೈವಲ್ಲಿ ಚಾಟ್ ಮಾಡಲಿಕ್ಕೆ ಈಗಲೂ ನನಗೆ ಕಣ್ಣು ಉರಿತಾ ಉಂಟು. ಮೊನ್ನೆ ಅವಾರ್ಡ್ ಫಂಕ್ಷನಿಗೆ ಹೋದದ್ದಲ್ಲ, ತುಂಬ ಎಫೆಕ್ಟ್ ಆಯಿತು ನನ್ನ ಕಣ್ಣಿಗೆ. ಮತ್ತು ಲೇಟು ಮಲಗುವಾಗ ನಾಲ್ಕೂವರೆ ಗಂಟೆ ಆಗಿತ್ತು ಬಂದು. ಸ್ವಲ್ಪ ಮೊಬೈಲೆಲ್ಲ ನೋಡಿ ತುಂಬ ಲೇಟಾಗಿತ್ತು ಮಲಗುವಾಗ. ಆನಂತರ ನನಗೆ ಸ್ಟಾರ್ಟ್ ಆಗಿದೆ, ಒಂದು ವಾರ ಆಯಿತು ಕಣ್ಣು ನೋವು ಸ್ಟಾರ್ಟ್ ಆಗಿ. ಇದೇ ಕಣ್ಣು, ಇದು ಒಂದೇ ಕಣ್ಣು ಅಲ್ಲ. ನಿಮಗೆ ಡಯಟ್ ಮಾಡಲಿಕ್ಕೆ ಅಷ್ಟೆಲ್ಲ ಅಷ್ಟೆಲ್ಲ ಆಗೋದಿಲ್ಲ ಹೇಳ್ತೀರಿ. ಬ್ಯಾಕ್ ಪೇಯ್ನ್ ಆದಮೇಲೆ ಎಲ್ಲ ಡಾಕ್ಟ್ರ್ ಹತ್ತಿರ ಹೋಗಿ ಅಷ್ಟು ಸಾವಿರ ಎಲ್ಲ ಖರ್ಚು ಮಾಡ್ಕೊಂಡು ಬರ್ತೀರಿ. ಅದು ನಾ ಅದಕ್ಕೆ ನಾನು ಹೇಳೋದು, ಮನೆಯಲ್ಲೇ ನೀವು ಊಟ ಮಾಡುವ ಜೊತೆಗೆ ಅದನ್ನೆಲ್ಲ ನಟ್ಸ್ ಅದನ್ನೆಲ್ಲ ನಾನು ಏನೆಲ್ಲ ಹೇಳಿದ್ದೆ ಡಯಟಿಗೆ ಅದನ್ನೆಲ್ಲ ತಿಂತಾಯಿದ್ರೆ ಇದು ಸಮಸ್ಯೆ ಎಲ್ಲ ಬರುವುದಿಲ್ಲಲ್ಲ. ಅದು ಕಂಟಿನ್ಯೂ ಮಾಡ್ತಾ ಇರಬೇಕು, ನಮ್ಮ ಹೆಲ್ತ್ ಕೂಡ ತುಂಬ ಒಳ್ಳೆಯದಾಗ್ತದೆ. ಅದರಲ್ಲಿ ಎಲ್ಲರೂ ಫಾಲೋ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ. ಅವರಿಗೆ ಮತ್ತೆ ಚಾಟ್ ಮಾಡ್ತಾ ಇರಲಿಕ್ಕೆ ನನಗೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಅದಕ್ಕೆ ವೀಡಿಯೋ ಮಾಡುವಂತ ಎಲ್ರಿಗೂ ಉಪಯೋಗ ಆಗ್ತದಲ್ವ ಬ್ಯಾಕ್ ಪೇನ್ ಇದ್ದವರಿಗೆ. ಅದು ಮಾಡ್ತಾಯಿರಿ, ಕ್ರಮೇಣ ಗುಣ ಆಗ್ತಾ ಬರ್ತದೆ. ನನಗೆ ಹಾಗೇ ಆಯಿತು. ಅದೇ ಪೇಯ್ನ್ ಕಿಲ್ಲರೆಲ್ಲ ತಗೊಂಡ್ರೆ ತುಂಬ ಪೇಯ್ನ್ ಕಿಲ್ಲರ್ ಕಿಲ್ಲರ್ ಅಂತೂ ಒಳ್ಳೆಯದಲ್ಲ ನಮಗೆ. ಅದಕ್ಕೆ ನಾನು ಹೇಳೋದು, ಮನೆಯಲ್ಲಿ ಡಯಟ್ ಮಾಡಿದರೆ ಎಲ್ಲ ಕಾಯಿಲೆ ಕೂಡ ಒಳ್ಳೆಯದಂತ. ಮತ್ತು ನನಗೆ ಎಕ್ಸಸೈಸ್ ಮಾಡುವಾಗ ಒಂದು ಸೈಡ್ ಬೆಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಬೆಂಡು ಮಾಡಿದರೂ ಕೂಡ ಆದರೂ ನಾನು ಬಿಡ್ತಾ ಇರಲಿಲ್ಲ, ಮಾಡ್ತಾಯಿದ್ದೆ. ಅದೇ ಅದೇ ನಮಗೆ ಏನು ಆಗೋದಿಲ್ಲ ಅಂತ ಬಿಟ್ಟು ಬಿಡಬಾರ್ದು, ಅದನ್ನು ಸ್ವಲ್ಪ ಟ್ರೈ ಮಾಡ್ತಾ ಇರಬೇಕು. ಟ್ರೈ ಮಾಡಿ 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 ಈಗ ನನಗೆ ಏನಾಗೋದಿಲ್ಲ, ಬ್ಯಾಕ್ ಪೇಯ್ನ್ ಆಗೋದಿಲ್ಲ. ಮುಂಚೆ ಒಂದು ಎಕ್ಸಸೈಸ್ ಮಾಡುವಾಗ ಒಂದು ಸೈಡ್ ಬೆಂಡ್ ಮಾಡಿದರೆ ರಾತ್ರಿ ಮಲಗುವಾಗ ಕಾಲು ತುಂಬ ಎಳಿ ಎಳೆಯುವುದು, ಕಾಲಿನ ನರ ಉಂಟಲ್ಲ ತುಂಬ ಎಳೆಯುವುದು. ನಾನು ಕೂತ್ ಕೂತ್ಕೊಳ್ಳೋದು, ಅದನ್ನು ಹೀಗೆ ಸ್ವಲ್ಪ ಮಸಾಜ್ ಮಾಡೆಲ್ಲ ಕೂತ್ ಇದು ಮಾಡ್ತಿದ್ದೆ. ಆಗ ಹಸ್ಬೆಂಡಿಗೆ ಕೂಡ ಎಚ್ಚರ ಆಗೋದು, ತುಂಬ ಸಲ ಹಾಗೆ ಎಲ್ಲ ಆಗ್ತಿತ್ತು. ಅದೇ ಬ್ಯಾಕ್ ಪೇಯ್ನ್ ಇದ್ದವರು ಇದು ಹೆವಿ ಎಲ್ಲ ಕ್ಯಾರಿ ಮಾಡಬೇಡಿ, ಮಕ್ಕಳನ್ನು ಎತ್ತುವುದು, ಭಾರ ಎತ್ತುವುದು ಅದೆಲ್ಲ ಮಾಡಲೇಬಾರ್ದು ಬ್ಯಾಕ್ ಪೇಯ್ನ್ ಇದ್ದವರು. ಎಲ್ಲ ಕಾಯಿಲೆಗೂ ಕಾರಣ ನಿಮ್ಮ ಹೊಟ್ಟೆ ಸರಿ ಇರುವುದಿಲ್ಲ. ಹೊಟ್ಟೆ ಅಂದರೆ ಮಾರ್ನಿಂಗ್ ಕ್ಲೀನ್ ಆಗಬೇಕು ನಿಮ್ಮ ಹೊಟ್ಟೆ. ಹೊಟ್ಟೆ ಕ್ಲೀನು ಆಗುವಾಗೆ ನೀವು ಊಟ ಊಟ ಎಲ್ಲ ಮಾಡಬೇಕು. ಅದೆಷ್ಟೋ ವೀಡಿಯೋಸ್ ಎಲ್ಲ ಉಂಟಲ್ಲ, ಅಂಥದ್ದೆಲ್ಲ ವೀಡಿಯೋ ನೋಡಿ ನೀವು, ಹೊಟ್ಟೆ ಎಲ್ಲ ಹೇಗೆ ಕ್ಲೀನ್ ಮಾಡಿಕೊಳ್ಳೋದು ಅಂತ ವೀಡಿಯೋಸ್ ಎಲ್ಲ ನೋಡಿ. ವೈಟ್ ರೈಸ್ ಬಂದ್ ಮಾಡಿ, ಮೊಟ್ಟೆ ರೈಸ್ ತಿನ್ನಿ ನೀವು, ಅಂದರೆ ರೆಡ್ ರೈಸು. ರೆಡ್ ರೈಸ್ ಜೊತೆ ನಿಮಗೆ ಪಾಲಕ್ ಮತ್ತು ಬೀಟ್ರೋಟು ಸೊಪ್ಪು ಅದೆಲ್ಲ ತಿಂದರೆ ಉಂಟಲ್ಲ, ಮೋಷನ್ ಕರ್ ಕ್ಲಿಯರ್ ಹೋಗ್ತದೆ ನೆಕ್ಸ್ಟ್ ಡೇ. ಅದೇ ಲಾಸ್ಟ್ ವೀಕಲ್ಲಿ ನಾನು ಎರಡು ಇದು ಹಾಕಿದ್ದೇನೆ ವೀಡಿಯೋ, ನನ್ನ ಚಾನೆಲ್ಗೆ ಹೋಗಿ ನೋಡಿ ಆಯಿತಾ. ಅಲ್ಲಿ ನಾನು ಹೇಳಿದೆ ಅಲ್ವ, ಹಾಗೆ ಸರ್ಚ್ ಮಾಡಿ ನನ್ನ ಚಾನೆಲ್ಗೆ. ನನ್ನ ಚಾನೆಲ್ಗೆ ಹೋಗಿ ಪಿಗ್ಮೆಂಟೇಷನ್ ಅಂತ ಹಾಕಿದರೆ, ಪಿಗ್ಮೆಂಟೇಷನ್ Sumi Dubai ಅಂತ ಹಾಕಿದರೆ ಅದು ಬರ್ತದೆ, ನನ್ನ ವೀಡಿಯೋಸ್ ಎಲ್ಲ ಬರ್ತದೆ. ಅದರಲ್ಲಿ ಕ್ರಮೇಣ ಗುಣ ಆಗ್ತಾ ಬರ್ತದೆ ನಿಮಗೆ. ಅಷ್ಟೊಂದು ಯಾಕೆ ಡಾಕ್ಟ್ರಿಗೆಲ್ಲ ಖರ್ಚು ಮಾಡ್ತೀರಿ? ಅವರು ಪೇಯ್ನ್ ಕಿಲ್ಲರ್ ಕೊಟ್ಟು ಕಳಿಸ್ ಕಳಿಸ್ತಾರೆ ನಿಮ್ಮನ್ನು. ಮತ್ತೊಂದು, ನನಗೆ ಎಷ್ಟು ದಿನ ನಾನು ಮಲಗಲಿಲ್ಲ ಗೊತ್ತುಂಟ, ಎಷ್ಟು ದಿನ ನಾನು ಮಲಗಲಿಲ್ಲ. ಬೆಳ್ ರಾತ್ರಿಯಿಂದ ಬೆಳಿಗ್ಗೆ ತನಕ ನಾನು ಎಚ್ಚರ, ನಮ್ಮ ಹಸ್ಬೆಂಡ್ ಕೂಡ ನಿದ್ರೆ ಇಲ್ಲ. ಅಂದರೆ ಅವ್ರ ಸೈಡಲ್ಲಿ ಮಲ ಮಲಗ್ತಾರಲ್ಲ, ನಾನು ಒಮ್ಮೆ ಕೂತ್ಕೊಳ್ಳೋದು, ಒಮ್ಮೆ ಮಲಗೋದು, ಒಮ್ಮೆ ಗೋಡೆಗೆ ಟಚ್ ಮಾಡಿ ಕೂತ್ಕೊಳ್ಳೋದು, ಹಾಗೆಲ್ಲ ಮಾಡುವಾಗ ಅವರಿಗೆ ನಿದ್ದೆನೇ ಬರ್ತಿರಲಿಲ್ಲ. ನಾನು ಮತ್ತೆ ಹೇಳಿದೆ, ನೀವು ಸಪ್ರೇಟ್ ಮಲಗಿ, ನನ್ನೊಟ್ಟಿಗೆ ಮಲಗಿದರೆ ನಿಮ್ಮ ನಿಮಗೆ ನಿದ್ದೆ ಇಲ್ಲ, ಆಫೀಸ್ಗೆಲ್ಲ ಹೋಗಬೇಕಲ್ಲ, ನಿಮಗೆ ಬೇರೆ ಸಪ್ರೇಟ್ ಮಲಗಿ ಅಂತ ಹೇಳಿದೆ. ಮತ್ತು ಅವರು ಸ್ವಲ್ಪ ದಿನ ಸಪ್ರೇಟ್ ಕೂಡ ಮಲಗಿದರು. ಆದರೂ ಗಡಿ ಗಡಿ ಅವ್ರಿಗೆ ಕೂಡ ಎಚ್ಚರಿಕೆ ಆಗ್ತಿತ್ತು, ನಾನು ಅಳುವುದು. ಮತ್ತೆ ಒಂದು ಸಲ ನಾನು ಏನು ಮಾಡೋದಂದರೆ ಸಾಯುವಂಥ ಮನಸ್ಸಾಗ್ತದೆ, ಅಷ್ಟು ನೋವಿರ್ತದೆ ಗೊತ್ತುಂಟ ಬ್ಯಾಕ್ ಪೇನಿಗೆ. ನನಗೆ ಅಂದರೆ ನನ್ನ ಮನೆಯಲ್ಲೇ ನಡಿಲಿಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ. ಹಾಲಿನಿಂದ ಕಿಚನ್ಗೆ, ನಮ್ಮ ಮನೆ ಚಿಕ್ಕದಲ್ವ, ಇಲ್ಲಿ ಒನ್ ಬೆಡ್ರೂಮ್ ಅಲ್ಲ, ಹಾಲಿನಿಂದ ಕಿಚನ್ಗೆ ಹೋಗಲಿಕ್ಕೆ ನನಗೆ ತುಂಬ ಕಷ್ಟ. ನಾನು ವೀಲ್ ಚೇರ್ ನೋಡಿ, ಇಂಥದ್ದು ವೀಲ್ ಚೇರ್ ಮತ್ತೊಂದುಂಟು, ಆ ವೀಲ್ ಚೇರಲ್ಲಿ ನಾನು ಇದು ಗುಡಿಸಿದುಂಟು, ಗುಡಿಸಿ ಒರೆಸಿದುಂಟು. ಅಂಥ ಪರಿಸ್ಥಿತಿ ನನಗಿತ್ತು, ನಡಿಲಿಕ್ಕೆ ಆಗೋದಿಲ್ಲ. ಮತ್ತು ಹಾಸ್ಪಿಟಲ್ಲಿಗೆ ಹೋದರೆ ಉಂಟಲ್ಲ, ಅಲ್ಲಿ ಚೇರಲ್ಲಿ ಕೂತ್ಕೊಳ್ಬೇಕು, ಬೇರೆ ಚೇರಲ್ಲಿ, ಅದೊಂದು ಕಬ್ಬಿಣದ ಚೇರ್ ಇರ್ತದಲ್ಲ, ಹೀಗೆ ಸ್ವಲ್ಪ ಸ್ಲೋಪಿನ ಉಂಟು ಅದು, ಅದರಲ್ಲಿ ತುಂಬ ಹೊತ್ತು ಕಾಯಲಿಕ್ಕೆ ಇತ್ತು. ಅಲ್ಲಿ ಹಾಸ್ಪಿಟಲ್ಗೆ ಹೋದರೆ ಹಾಗೆ ಅಲ್ವಾ, ಹಾಸ್ಪಿಟಲಲ್ಲ ಕ್ಲಿನಿಕ್, ಕ್ಲಿನಿಕ್ಕಿಗೆ ಹೋದದ್ದು, ಅಲ್ಲಿ ಹೋದರೆ ಹಾಗೆ ಅಲ್ವಾ, ತುಂಬ ಕಾಯಬೇಕಾಗ್ತದೆ. ಮತ್ತು ಅಲ್ಲಿಂದ ಎದ್ದು ಬಂದು ನನಗೆ ನಡಿಲಿಕ್ಕೆ ಆಗೋದಿಲ್ಲ, ನಾನು ಹತ್ಕೊಂಡೇ ಬಂದದ್ದು, ಹಸ್ಬೆಂಡ್ ಕೈ ಹಿಡ್ಕೊಂಡು ಹತ್ಕೊಂಡೇ ಬಂದದ್ದು. ಎಲ್ಲರೂ ನೋಡ್ತಾರೆ, ಏನು ಮಾಡಲಿಕ್ಕೆ ಆಗ್ತದೆ, ಇಷ್ಟು ತಡಿಲಿಕ್ಕೆ ಆಗೋದಿಲ್ಲ. ಅಷ್ಟೆಲ್ಲ ಅನುಭವಿಸಿದ್ದೀನಿ ನಾನು ಬ್ಯಾಕ್ ಪೇನಿಗೆ ಎಷ್ಟು ವರ್ಷದಿಂದ. ಮತ್ತೆ ಒಂದು ನಾನು ಇಷ್ಟು ನೋವಿಗೆ ಏನು ಮಾಡು ಮಾಡೋದಪ್ಪ ಅಂತ ನನಗೆ ಹೊಳಿಲಿಲ್ಲ, ಏನು ಮಾಡೋದು ಏನು ಮಾಡೋದಂತ ಯೂಟ್ಯೂಬಲ್ಲಿ ಯೂಟ್ಯೂಬಿನಲ್ಲಿ ಸರ್ಚ್ ಮಾಡಿ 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 ನನಗೆ ಒಂದು ವೀಡಿಯೋ ಸಿಕ್ಕಿತು. ಅದು ಈಗ ನಾನು ಸರ್ಚ್ ಮಾಡಿದ್ದೆ, ಅದು ಸಿಗ್ತಾನೆ ಇಲ್ಲ ಈಗ. ಆವಾಗ ಹೇಗೆ ಸಿಕ್ಕಿತ ನಂಗೆ ಗೊತ್ತಿಲ್ಲ, ಅದೊಂದು ವೀಡಿಯೋ ಸಿಕ್ಕಿತು. ಅದೊಂದು ಮಾಡಿದ ಮೇಲೆ ಯಬ್ಬ ನನಗೆ ನಿದ್ರೆ ಬಂತು. ಎಷ್ಟೋ ದಿನದಿಂದ, ಒಂದು ಹತ್ತು ದಿನವೇನು ನಾನು ಮಲಗಲಿಲ್ಲ. ಎಷ್ಟೋ ದಿನದಿಂದ ಮಲಗಿದ ಮಲಗಿದೆ ಇದ್ದವಳು ಆ ದಿನ ನಾನು ಮತ್ತೆ ಮಲಗಿದೆ, ಸರಿ ಮಲಗಿದೆ. ಅದು ಏನಂತ ಹೇಳ್ತೀನಿ ನೋಡಿ, ಕೆಲವರಿಗೆ ವರ್ಕ್, ನನಗೆ ಅಂತ ವರ್ಕ್ ಆಗಿದೆ, ನಿಮಗೆ ಗೊತ್ತಿಲ್ಲ, ಅದು ಟ್ರೈ ಮಾಡಿ. ಅದರಲ್ಲಿ ಅದು ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತೊಂದು ಜನ ಇರಬೇಕು ಆಯಿತಾ. ನೀವು ಟ್ರೈ ಮಾಡಿ ನೋಡಿ, ಬೇರೆ ಬೇರೆ ಥರದ್ದು ಬ್ಯಾಕ್ ಪೇಯ್ನೆಲ್ಲ ಇರ್ತದಲ್ವ, ನಿಮಗೆ ಯಾವ ಸೈಡ್ ಪೇಯ್ನು. ನನಗೆ ಅಂದರೆ ಲೆಫ್ಟ್ ಸೈಡ್ ಪೇಯ್ನ್ ಇತ್ತು, ಲೆಫ್ಟ್ ಲೆಗ್ ಪೇಯ್ನ್, ಲೆಗ್ಗಲ್ಲಿ ಪೇಯ್ನ್ ಬರ್ತಾಯಿತ್ತು. ಬ್ಯಾಕ್ ಪೇಯ್ನಿದ್ದು ಬ್ಯಾಕಿದ್ದು ಪ್ರಾಬ್ಲಮ್ಮು, ಆದರೆ ಪೇಯ್ನು ಲೆಗ್ ಲೆಫ್ಟ್ ಲೆಗ್ಗಲ್ಲಿ ಬರೋದು ನನಗೆ. ಹೀಗೆ ಮಲಗುವಾಗ ಉಂಟಲ್ಲ, ಸ್ಟ್ರೈಟ್ ಮಾಡಲಿಕ್ಕೆ ಆಗೋದಿಲ್ಲ.
ಹಾಗೆ ಇಲ್ಲಿ ಇಲ್ಲಿ ನಾನು ಕಾಲಿ ಕಾಲಲ್ಲಿ ಇಲ್ಲಿ ನರ ಉಂಟಲ್ಲ, ಅದು ಎಳೆದು ಹಿಡಿಯೋದು, ಎಳೆದು ಹಿಡಿಯೋದು ಸ್ಟ್ರೈಟ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಟೈಮ್ ಬೇಕಾಗ್ತದೆ ಸ್ಟ್ರೈಟ್ ಮಾಡಲಿಕ್ಕೆ. ಅಂದರೆ ಅದು ಬ್ಯಾಕ್ ಪೈನ್ ಇದ್ದವರಿಗೆ ಗೊತ್ತಾಗ್ಬೋದು. ಆವಾಗ ಅದೇ ನಾನು ವೀಡಿಯೋ ನೋಡಿದ್ದೆ ಅಲ್ವ, ಆವಾಗ ಏನು ಮಾಡಿದೆ ಗೊತ್ತುಂಟಾ, ಅದರಲ್ಲಿ ಏನಿತ್ತು ಗೊತ್ತುಂಟಾ, ಅದೊಂದು ಟೋಸ್ ಉಂಟಲ್ಲ, ಟೋಸ್ ಟೋಸ್ ಹೇಳೋದಲ್ಲ ಲೆಗ್ಗಿದ್ದು. ಇದು ನಾನು ಕೈಯಲ್ಲಿ ತೋರಿಸ್ತೇನೆ, ಲೆಗ್ ತೋರಿಸಲಿಕ್ಕೆ ಆಗೋದಿಲ್ಲ ನನಗೆ, ಕೈಯಲ್ಲಿ ತೋರಿಸ್ತಾ ಇದ್ದೇನೆ. ನಂದು ಎಡಗ ಎಡಗಾಲಿದ್ದು ಪ್ರಾಬ್ಲಮ್ ಇತ್ತು, ಎಡಗಾಲಿದ್ದು. ನಿಮಗೆ ಬಲಗಾಲಿದ್ದು ಪ್ರಾಬ್ಲಮ್ ಇದ್ದರೆ, ಬ್ಯಾಕ್ ಪೈನಲ್ಲಿ ಬಲಗಾಲಲ್ಲಿ ಎಲ್ಲ ಪ್ರಾಬ್ಲಮ್ ಬರ್ತದಲ್ಲ, ನಿಮಗೆ ಯಾವ ಸೈಡ್ ಪೈನ್ ಇದೆ ಆ ಸೈಡ್ ಮಾಡಿ. ಮತ್ತು ಇಲ್ಲದ್ರೆ ಎರಡು ಕಾಲಿಗೆ ಕೂಡ ಮಾಡ್ಬೋದು, ಎರಡು ಕಾಲಿದ ಫಿಂಗರಿಗೆ ಮಾಡ್ಬೋದು ನೀವು. ಇದು ಟೋಸ್ ಅಲ್ವ, ಬೆರಳು, ಹೆಬ್ಬೆರಳು ಹೇಳ್ತಾರಲ್ಲ, ಹೆಬ್ಬೆರಳಿದ್ದು ಇದು ಬೆರಳ ಇದು ಬೆರಳ ನನಗೆ ಸರಿ ನೆನಪಿಲ್ಲ. ಹೆಬ್ಬೆರಳಿದ್ದು ಹತ್ತಿರದಲ್ಲಿ ಬೆರಳುಂಟಲ್ಲ, ಅದು ಮಧ್ಯ ಬೆರಳು ಅಂತ ಗೊತ್ತಿಲ್ಲ, ಮೇ ಬಿ ಮಧ್ಯದ ಬೆರಳು ಅಂತ ಕಾಣ್ತದೆ ನಿಮಗೆ. ಅದು ಈಗ ನನಗೆ ಸರಿ ಗೊತ್ತಿಲ್ಲಲ್ಲ, ನೀವು ಎರಡು ಕೂಡ ಮಾಡಿಬಿಡಿ, ಒಂದು ಒಂದು ಸಲ ಇದನ್ನು ಮಾಡಿ, ಒಂದು ಸಲ ಇದನ್ನು ಮಾಡಿ. ಏನು ಮಾಡಬೇಕಂದ್ರೆ ಇದೇ ಎರಡಂತೂ ಖಂಡಿತ ಅಲ್ಲ, ಇದರಲ್ಲಿ ಎರಡರಲ್ಲಿ ಒಂದು ನೀವು ಎರಡು ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಅದು ಎಂತ ಮಾಡಲಿಕ್ಕೆ ಹೇಳಿದರು ಗೊತ್ತುಂಟ ಅವರು, ನೋಡಿ ಹೀಗೆ ಮಾಡಬೇಕು, ಹೀಗೆ ತಿರುಗಿಸ್ಬೇಕು, ಹೀಗೆ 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 ತಿರುಗಿಸ್ಬೇಕು. ನಮಗೆ ಆಗೋದಿಲ್ಲ, ನಾವು ಸ್ಟ್ರೈಟ್ ಮಲಗಬೇಕು, ಬೇರೆಯವರು ಮಾಡಬೇಕು. ಅಂದರೆ ಮನೆಯಲ್ಲಿ ಯಾರು ಇದ್ದರೂ ಅವರಿಗೆ ಹೇಳಬೇಕು, ನೀವು ಸ್ಟ್ರೈಟ್ ಮಲಗಿ ಈ ಬೆರಳುಂಟಲ್ಲ ಅದನ್ನು ತಿರುಗಿಸ್ಬೇಕು, ಹೀಗೆ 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 ಮಾಡಬೇಕು. ಇದು ಇದನ್ನು ಕೂಡ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಆ ಆವಾಗಲೇ ನಿಮಗೆ ಗೊತ್ತಾಗ್ತದೆ. ಸ್ವಲ್ಪ ಹೀಗೆ ಮಾಡಿದ ಕೂಡಲೇ ನಿಮಗೆ ಪೇಯ್ನ್ ಹೋಗ್ತದೆ, ರಿಲ್ಯಾಕ್ಸ್ ಫೀಲ್ ಆಗ್ತದೆ ನಿಮಗೆ. ಅದು ಮಾಡಿದ ಮೇಲೆ ನಾನು ಮಲಗಿದ್ದು ಮತ್ತೆ ಅಯ್ಯಬ್ಬ ಅಂತ ಅನ್ಸ್ ಅನ್ನಿಸಿತ್ತು ನನಗೆ. ಮತ್ತು ಯಾವಾಗಲೂ ಪೇಯ್ನ್ ಆದಮೇಲೆ ಅದನ್ನೇ ಮಾಡಲಿಕ್ಕೆ ಹೇಳೋದು ನಾನು ಹಸ್ಬೆಂಡ್ ಹತ್ರ. ಅವ್ರು ನೋಡಿ ಹೀಗೆ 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 ಮಾಡಿದರೆ ಉಂಟಲ್ಲ, ಮತ್ತು ನಾನು ಸರಿಯಾಗಿ ಮಲಗೋದು. ಹೀಗೆ ಹೀಗೆ ತಿರುಗಿಸ್ಬೇಕು, ತಿರುಗಿಸ್ಲಿಕ್ಕೆ ಆಗೋದಿಲ್ಲ ನೋಡಿ, ಹೀಗೆ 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 ಮಾಡಬೇಕು ನೋಡಿ, ಹೀಗೆ ಹೀಗೆ ಆಯಿತಾ. ಎಷ್ಟು ದಿನದಿಂದ ನಿದ್ದೆ ಇಲ್ಲದೆ ಆ ದಿನ ಮಲಗಿದೆ ನಾನು. ಇದೊಂದು ಮಾಡಿ ನೋಡಿ ನೀವು, ಎಫೆಕ್ಟ್ ಆದರೂ ಆಗ್ಬೋದು, ನನಗೆ ಎಫೆಕ್ಟ್ ಆಗಿದೆ, ಅದಕ್ಕೆ ನಿಮಗೆ ಹೇಳುವಂತ ನಾನು ಬಂದದ್ದು ಇವತ್ತು. ಅಂದರೆ ಅವರು ಮೊನ್ನೆಯಿಂದ ಹೇಳ್ತಿದ್ರು, ಬೇಜಾರಲ್ಲಿದ್ದರು ಜಗ್ಗು, ನಮ್ಮ ಲೈವಿನ ಫ್ರೆಂಡ್ ಅವರು, ಲೈವಿಗೆ ಬರ್ತಾರೆ, ನಮ್ಮ ಲೈವಿನಲ್ಲಿ ಪರಿಚಯ ಆದವರು. ಅವರ ಹೆಂಡತಿಗೆ ತುಂಬ ಪ್ರಾಬ್ಲಮ್ ಅಂತ ಉಂಟಂತ ಬೇಜಾರಲ್ಲಿದ್ದರು. ಅದಕ್ಕೆ ನಾನು ಇವತ್ತೊಂದು ವೀಡಿಯೋ ಮಾಡಿದ್ದು. ರಾತ್ರಿ ಅಂತಲ್ಲ, ಬೆಳಿಗ್ಗೆ ಕೂಡ ನಿಮಗೆ ತುಂಬ ನೋವಿರ್ತದಲ್ಲ, ಯಾವಾಗ ನೋವಿರ್ತದೆ ಆವಾಗ ಮಾಡಿ ನೋಡಿ. ಸ್ಟ್ರೈಟ್ ಮಲಗಬೇಕು, ಹೀಗೆ ಹೀಗೆ ಸ್ಟ್ರೈಟ್ ಮಲಗಿ ಕಾಲು ಸ್ಟ್ರೈಟ್ ಇಡಬೇಕು, ಎರಡು ಕಾಲು ಕೂಡ ಸ್ಟ್ರೈಟ್ ಇಟ್ಟು ಮಾಡಬೇಕು ಆಯಿತಾ.
ಇಷ್ಟೇ. ಮತ್ತು ನೋಡಿ, ಟ್ರೈ ಮಾಡಿ, ಏನಾದರೂ ಎಫೆಕ್ಟ್ ಆದರೆ ಮೆಸೇಜ್ ಮಾಡಿ ನನಗೆ. ಪೇಯ್ನ್ ಇದ್ದವರು ಇವಾಗಲೇ ಮಾಡಿ ನೋಡಿ, ಏನಾದರೂ ನಿಮಗೆ ಕಮ್ಮಿ ಅನ್ನಿಸ್ತಿದ್ರೆ ನನಗೆ ಮೆಸೇಜ್ ಮಾಡಿ, ಆಯಿತಾ? ಆಯಿತಾ? ಓಕೆ, ಇಷ್ಟೇ, ಮತ್ತೇನಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆಯಿತಾ? ಯಾಕೆಂದರೆ ನಾನು ಪಿಗ್ಮೆಂಟೇಷನ್ ಬಗ್ಗೆ ಎಲ್ಲ ಹೇಳ್ತೇನಲ್ವ. ಇನ್ನೊಂದು ನೋಡಿ, ನಾವು ಒಂದು ಟ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ಅದು ಒಂದು ವಾರದಲ್ಲಿ ರಿಸಲ್ಟ್ ಬರ್ತದಂತೆ. ನನಗೆ ಎಫೆಕ್ಟ್, ನನಗೆ ಫುಲ್ ಕ್ಲಿಯರ್ ಆದರೆ ನಾನು ಮತ್ತೆ ಹೇಳ್ತೇನೆ, ಆಯಿತಾ? ಅದು ಹೋಗೋದು ಯಾ ಹೋಗೋದಿಲ್ಲ, ಯಾಕೆಂದರೆ ಕೆಲವು ಸಲ ನನಗೆ ತುಂಬ ಹಸಿವಾಗ್ತದೆ ರಾತ್ರಿ. ಹಸಿವಂದರೆ ಮೀನು ಕರಿಯಲ್ಲಿದ್ದರೆ ನಾನು ಮೀನು ತಿನ್ನೋದು. ರಾತ್ರಿ ಎಲ್ಲ ನಾನ್ ವೆಜ್ ತಿನ್ನಲಿಕ್ಕಿಲ್ಲ, ಅದಕ್ಕೆ ಖಾಲಿ ಸಲಾಡ್ ತಿನ್ನಲಿಕ್ಕೆ. ಆದರೆ ನನಗೆ ತುಂಬ ಆಸೆ ಆಗೋದು ಮೀನು ಸ್ವಲ್ಪ ತಿನ್ನುವ ಅಂತ, ಅದೇ ಹೋಗು ಹೋಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆಯಿತಾ? ಮತ್ತು ಒಂದು ಲೈಕ್ ಕೊಡಿ, ಆಯಿತಾ? ಲೈಕ್ ಕೊಡಿ. ನಿಮಗಾಗಿ ಕಣ್ಣು ನೋವಿದ್ರು ವೀಡಿಯೋ ಮಾಡಿದ್ದೇನೆ, ಒಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಲೈಕ್ ಕೊಡಿ, ಆಯಿತಾ? ಪ್ಲೀಸ್. ಬಾಯ್.